ನಮಸ್ತೆ ಎಲ್ಲರಿಗೂ, welcome back to my live. ಭಾಳ ದಿನ ಆದ್ಮ್ಯಾಗ ಲೈವಿಗೆ ಬಂದೀನಿ ರೀ ಸ್ನೇಹಿತರೆ. ನೋಡೋಣ ಅಂತ ಯಾರೆಲ್ಲ ಬಂದು ಲೈವಿಗೆ ಜಾಯ್ನ್ ಆಗ್ತೀರಾ ಅಂತೇಳಿ. ಇವತ್ತು one day offer, Sunday offer ಸೀರೆಗಳನ್ನ ನಿಮ್ಮ ಜೊತೆಗೆ ನಾನು ಕ್ವಿಕ್ಕಾಗಿ ತೋರಿಸ್ಬಿಡ್ತೀನಿ. ಫಟಾಫಟ್ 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 ಅಂತೇಳಿ ಯಾರಿಗೆ ಬೇಕಾಗಿರ್ತೈತಿ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ವಾಟ್ಸಪ್ ಮಾಡ್ರಿ ಅಂತ ಕೇಳ್ಕೊತೀನಿ. ನೋಡಮಂತ ಯಾರು ಬರ್ತಾರ ಯಾರು ಇಲ್ಲ ಅಂತ ಹೇಳಿ. ಒಳ್ಳೆ ಸೂಪರ್ ಆಗಿರುವಂಥ ಕ್ವಾಲಿಟಿ ಸೀರೆಗಳು ಫ್ರೆಂಡ್ಸ. ಮನೆ ತೋರಿಸಿದ್ನೆ, ಅದ್ರೊಳಗೆ ತುಂಬ ಒಳ್ಳೆ ರೀತಿಯಾದಂಥ ಕ್ವಾಲಿಟಿ ಸೀರೆಗಳನ್ನ ಮತ್ತೆಲ್ಲ ಚಂದ ಇರುವಂಥ ಕಲರ್ಗಳನ್ನ ನಮ್ಮ ಹೆಣ್ಮಕ್ಳಿಗೋಸ್ಕರ ನಾನು ಕೂಡ ಆರಿಸಿ ಆರಿಸಿ ತೊಗೊಂಡೀನಿ. ನೋಡಮಂತ ಆ ಸೀರೆ ಉಡುವಂಥ ಅದೃಷ್ಟವಂತ ಹೆಣ್ಮಕ್ಳು ಯಾರು ಇರ್ತೀರಿ ಯಾರಿಲ್ಲ ಅಂತ ಕೇಸಿ ನೋಡೋಣಂತ. ಬರ್ರಿ ಫ್ರೆಂಡ್ಸ್, ಯಾರು ಬರ್ತಾರ ಅಂತೇಳಿ. ಪದ್ಮಾನವ್ರು ಹಾಯ್ ಅಂತಿದಾರ, ವೀಣಾನವ್ರು ಹಾಯ್ ಸವಿತಾ ಅಂತಿದಾರ. ಹಾಯ್ ರೀ, ನಮಸ್ತೆ ನಿಮ್ಗೆ, thank you ಲೈವ್ಗೆ ಬಂದು ಫಸ್ಟ್ ಕಮೆಂಟ್ ಹಾಕಿ ಜಾಯ್ನ್ ಆಗಿದ್ದಕ್ಕೆ. ಗುಡ್ ಈವ್ನಿಂಗ್ ರೀ, ಗುಡ್ ಈವ್ನಿಂಗ್ ರೀ. ಸೊ ಸ್ನೇಹಿತರೆ, ಸೂಪರ್ ಆಗಿರುವಂಥ ಕ್ವಾಲಿಟಿ ಆಗಿರುವಂಥ ಸೀರೆಗಳು ನಿಮ್ಮ ಜೊತೆಗೆ ಇವಾಗ ನಾನು ಲೈವ್ನಾಗ ತೋರಿಸ್ತೀನಿ. One day offer, Sunday offer ಅಂತೇಳಿ. ಟೀ ಆಯ್ತಾ ಅಂತ ಕೇಳ್ತಿದಾರೆ, ನಂದು ಕೂಡ ಆಯ್ತು ನೋಡ್ರಿ. ಜಸ್ಟ್ ಇವಾಗ ಚಾ ಆಯಿತು, ನಿಮ್ಮದು ಐತೆ ಅಂತ ಚಾ. ಸೊ ಎಲ್ಲ ಕಲೆಕ್ಷನ್ಗಳನ್ನ ನಿಮ್ಮ ಜೊತೆಗೆ ನಾನು ಇವಾಗ ಶೇರ್ ಮಾಡ್ಕೋತೀನಿ. ಹಾಯ್ ಅಂತಿದಾರೆ ಗುರುರಾಜ್ ಮಸಾಲೆ ಅನ್ನೋರು. ಹಾಯ್ ರೀ ನಿಮಗೂ ನಮ್ಮ ಕಡೆಯಿಂದ. ಲೈವ್ಗೆ ಯಾರೂ ಲೈಕ್ ಕೊಟ್ಟಿಲ್ಲ, ಖಂಡಿತವಾಗ್ಲೂ ಕೂಡ ಲೈಕ್ ಕೊಡ್ರಿ. ಪಿಲ್ಯಾ ಬ್ಯಾಗ್ ತೊಗೊಂಡು ಬಂದು ಕುಂದ್ರ. ಮೊಬೈಲ್ದಾಗ ಕೆಲಸ ಮಾಡಕತ್ತೆ ಅಂದ್ರೆ ನಮ್ಮ ಮಗ ಅಂತ ಒಂದೊಂದು ಸರಿ ಕೆಟ್ಟ ತರಲೆ ಆಗ್ಬಿಡ್ತಾನ್ರಿ. ಪ್ರಭಾಕರ್ ಅಜಯ್ ಅನ್ನೋರು ಹಾಯ್ ಸಿಸ್ಟರ್. ಹಾಯ್ ರೀ ನಮ್ಮ ಕಡೆಯಿಂದ ನಿಮ್ಗೂ ಕೂಡ. ಇಷ್ಟು ಜನ ಬಂದು ಜಾಯ್ನ್ ಆಗಕತ್ತೀರಿ. ಸೊ ಲೈಕ್ ಕೊಡ್ರಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಖಂಡಿತ ಲೈಕ್ ಕೊಡ್ರಿ. 15 ಜನ ಬಂದು ಲೈವ್ನ ಜಾಯ್ನ್ ಆಗಿರಿ, ಇನ್ನೂ ಒಬ್ರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡ್ರಿ. ಲೈವ್ ಹೆಂಗೆ ಬರತ್ತದ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ಪ್ರಭಾಕರ್ ಅಜಯ್ ಅನ್ನೋರು ಟೀ ಆಯ್ತಾ ಸಿಸ್ಟರ್? ಆಗೈತ್ರಿ, ನಿಮ್ದು ಆಯ್ತೇನ್ರಿ? ಚಾ ಆಯ್ತೇನ್ರಿ? ಎಲ್ಲಿಂದ ರೀ? ಎಲ್ಲೋ ಒಂದೊಂದು ಲೈಕ್ ಕೊಡ್ರಿ. ಸ್ಕ್ರೀನ್ ಮೇಲೆ ಸ್ವಲ್ಪ ಹಿಂಗೆ ಎರಡು ಸರಿ ಕ್ಲಿಕ್ ಮಾಡ್ರಿ, ಲೈವ್ಗೆ ಲೈಕ್ ಆಗ್ತವೆ. ಲೈಕ್ ಕೊಡೋದು ಕೆಲವೊಬ್ರಿಗೆ ಗೊತ್ತಿಲ್ಲ, ಮೊದ್ಲಿನ ಥರ ಇವಾಗಿಲ್ಲ ಲೈವ್ ಲೈಕ್ ಕೊಡುವಂಥದ್ದು. ಅಂದರೆ ಸ್ಕ್ರೀನ್ ಮ್ಯಾಗ ಎರಡು ಸರಿ ಹಿಂಗೆ ಕ್ಲಿಕ್ ಮಾಡ್ರಿ, ನಿಮ್ಮದು ಲೈಕ ಡನ್ ಆಗ್ತದ. ಎಷ್ಟನೇ ಲೈಕ್ ಕೊಟ್ರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ, ಖುಷಿ ಆಗ್ತದ. ಅದೇನು ಫ್ರೀ ಇರ್ತೈತಿ. ಸೊ ಬರ್ರಿ ಫ್ರೆಂಡ್ಸ, ಕಲೆಕ್ಷನ್ನ ಪಟ ಪಟ ಅಂತೇಳಿ ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ತೀನಿ. ಸೂಪರ್ ಆಗಿರುವಂಥ ಕ್ವಾಲಿಟಿ ಆಗಿರುವಂಥ ಸೀರೆಗಳನ್ನ ನಿಮ್ಮ ಜೊತೆಗೆ ಇವಾಗ ಹಂಚ್ಕೊಳೋದಕ್ಕೆ ನನಗೂ ಖುಷಿ ಆಗ್ತೈತಿ. ತುಂಬ ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಲರನ್ನು, ಎಲ್ಲ ಹೆಣ್ಮಕ್ಳು ಇಷ್ಟಪಡುವಂಥ ಕಲರನ್ನು ನಾನು ಆರಿಸಿ ಚಾಯ್ಸ್ ಮಾಡಿ ನಿಮಗೋಸ್ಕರ ತರಿಸಿದ್ದೀನಿ. ಸೊ ಯಾರು ತಗೊಂತೀರಿ ಯಾರಿಲ್ಲ, ಈ ಒಳ್ಳೆ ಒಳ್ಳೆ ಸೀರೆಗಳನ್ನ ಉಡುವಂಥ ಅದೃಷ್ಟವಂತ ಮಹಿಳೆಯರು ಯಾರಾಗಿರ್ತೀರಿ ಅಂತೇಳಿ ನೋಡಮ್ಮಂತ. ಸಖತ್ತಾಗಿರುವಂಥ ಸೀರೆಗಳು, ಸೀರೆ ಅಂತರೂ ಒಂದು 2-3 ನಿಮಿಷದ ಒಳಗೆ ನಾವು ಸೀರೆ ಉಟ್ಕೊಂಡ್ಬಿಡ್ಬೋದು ನಿಜ. ಅಷ್ಟಂದ್ರೆ ಅಷ್ಟು ಒಳ್ಳೆ ಕ್ವಾಲಿಟಿ ಇರುವಂಥ ಸೀರೆಗಳದ ನೋಡ್ರಿ.
ಎಲ್ಲರ ಹತ್ರ ಸೀರೆಗಳು ನೋಡ್ತಾ ಇರ್ತೀರಿ, ಎಲ್ಲರ ಹತ್ರ ಕಲರ್ಸ್ಗಳನ್ನ ನೋಡ್ತಾ ಇರ್ತೀರಿ, ಎಲ್ಲ ಒಳ್ಳೊಳ್ಳೆ ಕಾಂಬಿನೇಷನ್ ಇರುವಂಥ ಸೀರೆಗಳನ್ನ ನೋಡ್ತಾ ಇರ್ತೀರಿ. ಬಟ್ ನಾನು ಕೂಡ ಏನೋ ಪುಟ್ಟದಾಗ ಒಂದು ಶುರು ಮಾಡೀನಿ. ಎಲ್ಲರ ಸಪೋರ್ಟ್ ಬೇಕೇ ಬೇಕಾ. ನೋಡಮಂತ ಯಾರೆಲ್ಲ ಬಂದು ಸಪೋರ್ಟ್ ಮಾಡ್ತೀರಿ ಲೈವ್ದೊಳಗ, ಯಾರು ಸೀರೆನ, ಒಳ್ಳೊಳ್ಳೆ ಸೀರೆಗಳನ್ನ. ಸೊ ಇವತ್ತು ನಾನು ನಿಮ್ಮ ಜೊತೆಗೆ ಮತ್ತೊಂದು ಸರಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ಬರ್ರಿ, ಯಾರು ಅದೃಷ್ಟವಂತರು ಸೀರೆಗಳನ್ನ ಖರೀದಿ ಮಾಡ್ತಾರ, ಸೊ ಯಾರು ಈ ಸೀರೆಗಳು ಉಡುವಂತ ನಸೀಬ್ ಐತಿ ನೋಡಮಂತ. ಸವಿತಾ ರಿಬೇಚ ಸ್ವಾಮಿ ಏನಾರು ಲಗ್ಡೆ ಲೈಕ್ ಡನ್ ಅಂತಿದಾರ. Thank you, thank you so much. Hi sis ಅಂತಿದಾರ. ವಿಡಿಯೋ ಹಾಕಿಲ್ಲ ಸಿಸ್ಟರ್ ಅಂತೇಳಿ. 7:30ಗೆ ಬರ್ತದ್ರಿ ವಿಡಿಯೋ, 7:30ಗೆ ಬರ್ತೈತಿ. ನಾವು ಹೆಂಗೆ ಕಾಣತ್ತೀವಿ, ನೀವು ಹೆಂಗದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಸೀರೆ ನೋಡೋಕೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಿ ಹೇಳ್ರಿ, ಲೈವ್ನಾಗೆ ತೋರಿಸ್ತೀನಿ. ಯಾರಿಗೆ ಇಷ್ಟ ಆಗುತ್ತಾ ಸಖತ್ತಾಗಿರುವಂಥ ಸೀರೆಗಳು ನೋಡ್ರಿ ಫ್ರೆಂಡ್ಸ್. ಲೈವ್ ಆಗಿನೇ ನಾನು ತೋರ್ಸಕತ್ತೀನಿ ವಿಡಿಯೋ. ಯಾವುದೇ ರೀತಿಯಾದಂಥ ಎಡಿಟಿಂಗ್ ಇರಲ್ಲ, ಏನಿರಲ್ಲ, ಹೆಂಗಿರುತ್ತೋ ಹಂಗೆ ನಿಮ್ಮ ಜೊತೆ ನಾನು ಸೀರೆಗಳನ್ನ ಶೇರ್ ಮಾಡ್ತೀನಿ. ಸೊ ನೋಡ್ರಿ, ಬೇರೆ ಕಡೆ ತೊಗೊಳೋದ್ರೆ ನಮ್ಮ ಕಡೆ ತಗೋರಿ, ನನಗೂ ಒಂದು ಹೆಲ್ಪ್ ಆಗ್ತದ. ನಾನು ಕೂಡ ಏನೋ ಬಡವ್ರ ರೀತಿಯಾಗ ಮಾಡಕತ್ತೀನಿ, ಏನೋ ಒಂದು ಆಧಾರ ಆಗುತ್ತಾ ಅಂತ ಹೇಳಿ. ಸೊ ಯಾರಿಗೆಲ್ಲ ಸೀರೆಗಳು ಇಷ್ಟ ಆಗ್ತಾವ ಖಂಡಿತವಾಗ್ಲೂ ಕೂಡ ಸ್ಕ್ರೀನ್ ಶೂಟ್ ತೆಗೀರಿ. ಸೊ ನಾನು ಬೇರೆ ವಿಡಿಯೋಗಳಿಗೆಲ್ಲ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿರಿ, ಸೀರೆನ ಖರೀದಿ ಮಾಡಿರಿ. ತುಂಬ ಜನ ಟೈಮ್ ಪಾಸಿಗೆ ಫೋನ್ ಮಾಡ್ತೀರಿ, ಹಂಗಾಯ್ತು ಹಿಂಗಾಯ್ತು ಅಂತೇಳಿ. ಖಂಡಿತವಾಗ್ಲೂ ಕೂಡ ನಾನು ಸಂಸಾರದಾಗ ಬ್ಯುಸಿ ಇರ್ತೀನಿ, ನಿಮ್ಮಂಗೆ ನಂದು ಸಂಸಾರ ಇರ್ತೈತಿ. ಯಾರಾದ್ರೂ ಆ ಥರ ಮಾಡೋರು ಖಂಡಿತ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವು ಕೆಲ್ಸಿನಾಗ ಬ್ಯುಸಿ ಇರ್ತೀವಲ್ಲ, ಯಾರಿಗೂ ಟೈಮ್ ಅನ್ನೋದು ಇವಾಗ ಎಲ್ಲರಿಗೆ ಬ್ಯುಸಿ ಟೈಮ್ ಅನ್ನೋದು ಇದ್ದೇ ಇರ್ತೈತಿ. ಸೊ ಹಾಗಾಗಿ ಖಂಡಿತವಾಗ್ಲೂ ಕೂಡ ಸುಮ್ಮನೆ ಏನೋ ಆಗಿ ಮಾತಾಡೋದು, ಯಾರೋ ಒಂದಿಬ್ರು ಫೋನ್ ಮಾಡಿದ್ರು ಸುಮ್ಮನೆ ಆ ಮಕ್ಳ ಕೈಯಾಗ ಕೊಡೋದು, ಹಲೋ ಅನ್ನೋದು, ನಗೋದು, ಇದೇ ಥರ ಮಾಡ್ತಾ ಇರ್ತಾರೆ. ನಾವು ಹೆಣ್ಮಕ್ಳು ಸೋಷಿಯಲ್ ಮೀಡ್ಯಾದ ನಂಬರ್ ಹಾಕಿರ್ತೀವಪ್ಪ ಅಂತಂದ್ರೆ ಕೆಲಸ ಇಲ್ಲಾರ್ದ ಉದ್ಯೋಗ ಇಲ್ಲಾರ್ದ ಹಾಕಿರಂಗಿಲ್ಲ. ಅರ್ಥ ಮಾಡ್ಕೋತೀರಿ ಅಂತ ಕಿಸ್ ಅನ್ಕೋತೀನಿ. ಎಲ್ಲರೂ ಹಂಗೆ ಇರಂಗಿಲ್ಲ, ಯಾರೋ ಒಬ್ರು ಇಬ್ರು ಮಾಡ್ತಾರ. ಬಟ್ ಎಲ್ಲರೂ ಅದೇ ಥರ ಮಾಡ್ತಾರನಪ್ಪ ಅನ್ನೋ ಥರ ಅನಿಸ್ಬಿಡ್ತೈತಿ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು, ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡ್ರಿ. ಸೊ ಯಾರೆಲ್ಲ ಬಂದಿರಿ ಹಾಗೆ ಕಮೆಂಟ್ ಮಾಡ್ತಾ ಇರ್ರಿ. ಸೊ ಇದು ಫಸ್ಟ್ ಒಂದು ಸೀರೆನ ಸೀರೆ ತೋರ್ಸಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ತೀನಿ. ಇದು ಅಂತೂ ಕೂಡ ಸೂಪರ್ ಆಗೈತಿ, ಪ್ರತಿಯೊಂದು ಕಲರು ಕೂಡ ಅಷ್ಟೇ ಮಸ್ತಾಗಿದ್ದಾವ. ಸೊ ನೋಡ್ರಿ, ಎಷ್ಟು ಲುಕ್ ಅಂದ್ರೆ ಲುಕ್ ಆಗಿರುವಂಥ ಸೀರೆ ಐತಿ ನೋಡ್ರಿ, ಸಖತ್ತಾಗಿರುವಂಥ ಸೀರೆ. ಈ ಥರ ಮಾಡಿದ್ರು ಕೂಡ ಸೀರೆ ಮುದುಡಿ ಬೀಳಂಗಿಲ್ಲ, ಏನಾಗಲ್ಲ. ಹಾಯ್ ಅಕ್ಕ ಗುಲ್ಬರ್ಗ ಅಂತಿದಾರ. ಹಾಯ್ ರೀ.
ಸೊ ನೋಡ್ರಿ, ಬಾರ್ಡರ್ ನೋಡ್ರಿ ಯಾವ ಥರ ಐತಿ, ಮಸ್ತ್ ಮ್ಯಾಂಗೋ ಬಾರ್ಡರ್ ಐತಿ ನೋಡ್ರಿ. ಕೆಳಗಡೆ ಈ ಥರ ಲೈನಿಂಗ್ ಬಂದಾವ ಮತ್ತು ಈ ಥರನೂ ಕೂಡ ಐತಿ ನೋಡ್ರಿ ಫ್ರೆಂಡ್ಸ. ಸಖತ್ತಾಗೈತಿ. ಏನೇ ಆಗಲ್ಲಕ್ಕ, ವಿಡಿಯೋದೊಳಗೆ ನೋಡೋದಕ್ಕೂ ಲೈವ್ ಆಗಿ ಡೈರೆಕ್ಟ್ ಇವಾಗ ನೀವು ನನ್ನ ಮನೆಗೆ ಬಂದು ನೋಡ್ತಾ ಇರೋ ಥರ ಅನಿಸ್ತದ. ಯಾಕಂದ್ರೆ ನಾನು ಇವಾಗ ಲೈವಿಗೆ ಬಂದು ನಿಮ್ಗೆ ತೋರ್ಸಕತ್ತೀನಿ ಸೀರೆಗಳು ಹೆಂಗದವು, ಕ್ವಾಲಿಟಿ ಹೆಂಗದವು, ನೀವು ನೋಡಿ ಫೀಲ್ ಮಾಡ್ತಾ ಇರ್ಬೋದು. ಸೊ ಕ್ವಾಲಿಟಿ ಸೀರೆ ಸಿಕ್ಕಾಪಟ್ಟೆ ಅಂದ್ರೆ ಮಸ್ತ್ ಅದಾವ್ರಿ. ನನಗೆಲ್ಲ ಸೀರೆನ ಉಟ್ಕೋಬೇಕಂತ ಅನಿಸ್ತದ. ಆದ್ರೆ ನಾನಿವಾಗ ಉಡಕ್ ತಂದಿಲ್ಲ, ಸೇಲ್ ಮಾಡಕ್ ತಂದೀನಿ. ಸೊ ಹಾಗಾಗಿ ನೋಡ್ರಿ ಸೀರೆ ಯಾವ ಥರ ಐತಿ ಏನು, ಸಖತ್ತಾಗೈತಿ ನೋಡ್ರಿ ಸೀರೆ. ಡೈಲಿ ನೋಡ್ತೀನಿ ಸಿಸ್ಟರ್ ವಿಡಿಯೋ. Thank you ರೀ, thank you. Hi Savita, ಹೆಂಗೆ ಇದ್ದೀರಿ? ಡೈಲಿ ವ್ಲಾಗ್ ಹಾಕಿ ಇಲ್ಲ ನೀವು? ನನ್ನ ಹೆಸರು ಸೌಮ್ಯ ಮುತ್ತತ್ತಿ ಅಂತ. Thank you, thank you ರೀ, thank you. So ನೋಡ್ರಿ ಸೀರೆ ಯಾವ ಥರ ಐತಿ. ಎರಡು ಸೈಡ್ ಒಂದೇ ಥರ ಬಾರ್ಡರ್ ಬರ್ತೈತಿ ನೋಡ್ರಿ, ಎರಡು ಸೈಡ್, ಮೇಲ್ಗಡೆ ಕೆಳಗಡೆ. ಒಂದೊಂದು ಸೀರೆಗಳು ಕೆಳಗಡೆ ಸಣ್ಣ ಬಾರ್ಡ್ರ್, ದೊಡ್ಡ ಬಾರ್ಡ್ರ್ ಬರ್ತಾವು, ಮೇಲ್ಗಡೆ ಸಣ್ಣ ಬಾರ್ಡ್ರ್ ಬರ್ತಾವೆ. ಬಟ್ ಈ ಸೀರೆ ಅಂತೂ ಎರಡು ಸೈಡ ಸೇಮ್ ಟು ಸೇಮ್ ಬರ್ತದ ನೋಡ್ರಿ. ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಸೀರೆ ಮಡ್ಸೋದು ಕಷ್ಟ, ಹಾಗಾಗಿ ನೀಟಾಗಿ ಬಿಚ್ಚಿ ತೋರ್ಸಕ್ ಆಗಂಗಿಲ್ಲ ನೋಡ್ರಿ. ಉದ್ದನು ಅಷ್ಟೇ ರೀ, ಸಿಕ್ಕಾಪಟ್ಟೆ ಉದ್ದದವು ಸೀರೆ, ಸಖತ್ ಉದ್ದದವು ನೋಡ್ರಿ. ಯಾರಿಗೆ ಸೀರೆ ಸ್ಟಾರ್ಟಿಂಗಲ್ಲೇ ನೀವು ಉಟ್ಕೋಬೇಕಂತಂದ್ರೆ ಈ ಥರ ಸೀರೆ ತಗೋಬೋದು. ದಡಿನೂ ನೋಡ್ರಿ, ಮುದ್ದ್ಯಾಗ ಇದು ಎಷ್ಟು ಮೆತ್ತಗ ಅಂದ್ರೆ ಮೆತ್ತಗಂತ ಅನಿಸ್ತಾವು, ಅಷ್ಟು ಸ್ಮೂತ್ ಆಗಿರುವಂಥ ಸೀರೆ ನೋಡ್ರಿ ಇದು. ಯಾರಿಗೆ ಬೇಕು ಖಂಡಿತವಾಗ್ಲೂ ಕೂಡ ಖರೀದಿ ಮಾಡ್ರಿ. ಬೇರೆ ಕಡೆ ತೊಗೊಂಡದ ಈಗೆಲ್ಲ ಹಬ್ಬಗಳು ಬರ್ತಾವು, ಸೀರೆಗಳು ತೊಗೊಂಡೇ ತೊಗೊಂತಿರ್ತೀರಿ. ಈ ಥರ ಸೀರೆ ಯಾರೆಲ್ಲ ಉಟ್ಟಿಲ್ಲ ಒಂದ್ಸರಿ ಟ್ರೈ ಮಾಡ್ರಿ. ನಾನು ಇದೇ ಫಸ್ಟ್ ಟೈಮ್ ತರಿಸಿದ್ದು. ಮಸ್ತ್ ಅಂದ್ರೆ ಮಸ್ತಾಗದ ನೋಡ್ರಿ ಸೀರೆಗಳು. ಲಕ್ಕಿ, ಈ ಸೀರೆಗಳನ್ನ ಉಡುವಂಥ ಹೆಣ್ಮಕ್ಳು ಲಕ್ಕಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಕಲರ್ ನೋಡ್ರಿ ಹೆಂಗೈತಿ, ಲೈವ್ ಆಗಿ ತೋರ್ಸಕತ್ತೀನಿ ನಾನು ನಿಮ್ಗೆ. ಲೈವಲ್ಲೇ ನೀವು ನೋಡ್ಕೊಂತಿರ್ಬೋದು. ಕೆಲವೊಬ್ರು ವಿಡಿಯೋಲ್ಲಿ ಎಡಿಟಿಂಗ್ ಮಾಡಿ ತೋರಿಸ್ತಿರ್ತಾರ, ಬಟ್ ನಮ್ದು ಇವಾಗ ಡೈರೆಕ್ಟ್ ಟು ಡೈರೆಕ್ಟ್ ತೋರ್ಸಕತ್ತೀನಿ. ಎಷ್ಟು ಕ್ವಾಲಿಟಿ ಆಗಿರುವಂಥ ಸೀರೆ ಅದ ನೋಡ್ರಿ. ಈ ಬಾರ್ಡ್ರಿಗೆ ರೊಕ್ಕ ಅಂತಾನೆ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಅಷ್ಟು ಸ್ಮೂತ್ ಆಗಿರುವಂಥ ಸೀರೆ. ಬಾರ್ಡ್ರ್ ನೋಡಿದ್ರಂಕರು ಎಲ್ಲಿ ತೊಗೊಂಬಂದಿ ಸೀರೆ ಅಂತ ಕೇಳಬೇಕು ಉಟ್ಕೊಂಡವರು, ಆ ಥರ ಸೀರೆ ಐತೆ ನೋಡ್ರಿ. ಇವತ್ತ ಸೈಡ್ ಹಾಯ್ ಅಂತಿದಾರ, ಸೈಡ್ ಹಾಯ್ ಅಂತಿದಾರ. ಹಾಯ್ ರೀ, thank you. So ಯಾರಿಗೆ ಸೀರೆ ಬೇಕು ಖಂಡಿತವಾಗ್ಲೂ ಕೂಡ ನನಗೆ ಕಮೆಂಟ್ ಹಾಕ್ರಿ. ಹಾಯ್ ಸವಿತಾ ಸಿಸ್ಟರ್ ಅಂತಿದಾರ. ಹಾಯ್ ರೀ, hi hi hi. Like done ಅಂತಿದಾರ, thank you Savita sister. ನಿಮ್ಮ ನಂಬರ್ ಕೊಡ್ತೀವಿ ಅಂದರೆ ಕೊಡಲೇ ಇಲ್ಲ. ಸೊ ನಾನು ಆಲ್ರೆಡಿ ಹಾಕಿ ನೋಡ್ರಿ, ನನ್ನ ವಿಡಿಯೋದೊಳಗೆ ಹಾಕಿನಿ ನೋಡ್ರಿ, ತಗೋರಿ.
ಸಿಸ್ಟರ್, ರೇಟ್ ಎಷ್ಟು? ಸಿಸ್ಟರ್, 1400 ಫ್ರೀ ಶಿಪ್ಪಿಂಗ್, 1400 free shipping. ನೀವು ಬೇರೆ ಕಡೆ ಎಲ್ಲ ನೋಡ್ರಿ, ಈ ಸೀರೆ ನಿಮ್ಗೆ 1500, 1600 ಕೊಡಕತ್ತಾರ. ಬಟ್ ನಾನು ಸ್ಟಾರ್ಟಿಂಗ್ ಡೇಸ್ದಾಗ ಎಲ್ಲರಿಗೆ ಒಳ್ಳೆ ಕ್ವಾಲಿಟಿ ಕೊಟ್ಟು, ಕಮ್ಮಿ ರೇಟ್ದೊಳಗೆ ಒಳ್ಳೆ ಕ್ವಾಲಿಟಿ ಕೊಟ್ಟು, ಇನ್ನು ಒಂದು ಸೀರೆ ತೊಗೊಳೋರು ನಾಲ್ಕು ಸೀರೆ ತೊಗೊಳ್ಳಿ ಅಂತೇಳಿ ನನ್ನ ಉದ್ದೇಶ ಐತಿ. ಸೊ ಹಾಗಾಗಿ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ ರೀ. ಇದು ರನ್ನಿಂಗ್, ಸಾರಿ, ರನ್ನಿಂಗ್ ಬ್ಲೌಸ್ ಬರ್ತೈತಿ. ಈ ಥರ ಏನೈತಿ ನೋಡ್ರಿ, ಇದ ದಡಿನೇ ಬ್ಲೌಸಿಗೆ ಬರ್ತೈತಿ. ಸೊ ಸೆರಗುನು ಕೂಡ ನಾನು ತೋರಿಸ್ತೀನಿ, ಬೇಕಿದ್ರೆ ಸೆಲೆಕ್ಟ್ ಮಾಡ್ಕೋರಿ. ಸೊ ವಿಡಿಯೋ ಕಾಲ್ ಫೆಸಿಲಿಟಿ ಇರ್ತೈತಿ. ನಂಬರ್ ನಾನು ಹಾಕಿರ್ತೀನಿ, ಅದನ್ನು ನೀವು ನೋಡ್ಕೊಂಡು. ವಿಡಿಯೋದೊಳಗೆಲ್ಲ ಹಾಕಿ ನೋಡ್ರಿ. ಸೀರೆ ವಿಡಿಯೋ ಏನು ಹಾಕಿನಿಲ್ಲ, ಆ ಸೀರೆ ವಿಡಿಯೋಗ ನನಗೆ ನನ್ನ ನಂಬರ್ಗಳನ್ನ ಹಾಕಿದ್ದೀನಿ. ಸೀರೆ ನೋಡ್ರಿ, ನೀವು ಲೈವ್ ಆಗೇ ನೋಡ್ರಿ. ನೀವು ಇಲ್ಲಿ ಬಂದು ನೋಡಿದಷ್ಟೇ ನಿಮ್ಗೆ ಗೊತ್ತಾಗ್ತದ ನಿಮ್ಗೆ. ನೋಡ್ರಿ, ಸೀರೆಗಳು ಮುಟ್ಟಿದ್ರ ಕ್ವಾಲಿಟಿ ಮ್ಯಾಗ ನಿಮ್ಗೆ ಯಾವ ಥರ ಏನು ಅಂತೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗೇ ಬಿಡ್ತೈತಿ. ಇಷ್ಟು ರಿಚ್ ಆಗಿರುವಂಥ ಸೀರೆ ನಿಮ್ಗೆ ಜಸ್ಟ್ 1400 ರೂಪಾಯಿ ಫ್ರೀ ಶಿಪ್ಪಿಂಗ್ ಒಳಗೆ ಕೊಡಕತ್ತೀನಿ ನಾನು. ಈ ಥರದ ಸೀರೆಗಳು ಕಮ್ಮಿ ರೇಟ್ನಾಗೆ ಸದ್ಯಕ್ಕೆ ಸಿಗವಲ್ವು. ನೀವು ಇನ್ನೊಂದು ಸ್ವಲ್ಪ ದಿನ ಲೇಟ್ ಮಾಡಿದ್ರೆ ಇದೇ ಸೀರೆನೇ 1900, 2000 ತನಕ ರೇಟ್ ಆಗೋ ಚಾನ್ಸ್ ಭಾಳ ಐತಿ. ಯಾಕಂದ್ರೆ ಈ ಥರ ಸೀರೆಗಳು ಸಿಗೋದು ಭಾಳ ಅಂದ್ರೆ ಭಾಳ ಸದ್ಯಕ್ಕೆ ಕಷ್ಟ ಆಕತೈತ್ರಿ. ನಾ ಎಲ್ಲ ಹೋಲ್ಸೇಲ್ ಅಂಗಡಿದೊಳಗೆ ನಿಜ ಫೋನ್ ಹಚ್ಚಿ ಈ ಸೀರೆಗಳನ್ನ ತರಿಸ್ಬೇಕಂದ್ರೆ ತುಂಬ ಅಂದ್ರೆ ತುಂಬ ಸರ್ಕಸ್ ಮಾಡೀನಿ. ಎಷ್ಟು ಫೋನ್ ಮಾಡೀನಿ ಎಲ್ಲ ಅಂಗಡಿಗಳಿಗೆ ಅಂತಂತಂದ್ರೆ ನಮಗೆ ಗೊತ್ತು. ಎಲ್ಲ ಕಡೆ ಸಿಗ್ತಾವ, ಬಟ್ ಇದ್ರೊಳಗೆ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಅಂತ ಇದ್ದೇ ಇರ್ತಾವ. ಮೋಸ ಆಗೋಕೆ ಹೋಗ್ಬೇಡ್ರಿ. ಸಿಸ್ಟರ್, ಅದಲ್ಲಿ ಕಲರ್ಸ್ ಇದೆಯಾ? ಹ್ಞೂ ರೀ ಸಿಸ್ಟರ್, ಕಲರ್ಸ್ ಇದೆ, ತೋರಿಸ್ತೀನಿ ರೀ. ಇದು ಒಂದು ಕಲರ್ ಐತಿ, ನೋಡ್ಕೊಂಡ್ಬಿಡ್ರಿ. ಅದಾದ್ಮ್ಯಾಗ ಇದೊಂದು ಕಲರ್ ಐತಿ ನೋಡ್ರಿ. ನಾವು ಸ್ವಲ್ಪ ಕಲರ್ದೊಳಗೆ ವೀಕ್. ನೀವು ನೋಡಿ, ನಿಮ್ಗೆ ಯಾವ್ದು ನಿಮ್ಮ ಕಲರ್ಗೆ ನಿಮ್ಮ ಹತ್ರ ಯಾವುದಿಲ್ಲ, ನಿಮ್ಗೆ ಯಾವತ್ತು ತೊಗೊಂಡ್ರೆ ಇದು ಅನ್ಸುತ್ತೆ, ನೀವು ನೋಡಿಕೊಂಡು ತೊಗೋಬೋದು. ಸೊ ನಿಮ್ಗೆ ಎಲ್ಲ ಬೇರೆ ಕಡೆ ಸಿಗೋದ್ಕಿನ ಕಡಿಮೆ ರೇಟಲ್ಲಿ ನಾನು ನಿಮ್ಗೆ ಸೀರೆ ಕೊಡಕತ್ತೀನಿ. ನೋಡ್ತಿರ್ಬೋದು, ನಿಮ್ಗೆ ಈ ಕಲರ್ ಐತಿ ನೋಡ್ರಿ ಫ್ರೆಂಡ್ಸ. ಫುಲ್ಲು ಯಾರು ವೈಟ್ ಇರ್ತಾರ ನೋಡ್ರಿ, ಮಸ್ತ್ ಕಾಣಿಸ್ತದ ನೋಡ್ರಿ. ಉಟ್ಕೊಂಡ್ಬಿಟ್ರ ಎಲ್ಲರೊಳಗು ನೀವೇ ಆ ಥರದ ಕಲರ್ ಅದ ನೋಡ್ರಿ. ಇದೊಂದು, ಇದು ಪಿಂಕ್ ಕಲರ್ ನೋಡ್ರಿ, ಮಸ್ತ್ ಆಗಿರೋ ಡಾರ್ಕ್ ಪಿಂಕ್ ಕಲರ. ಇದು ಯಾವ ಕಲರ್ ಅಂತ ಹೇಳ್ಬೋದು, ಅಷ್ಟು ಐಡಿಯಾ ಬರ್ಲಾಗೈತಿ ನೋಡ್ರಿ ಫ್ರೆಂಡ್ಸ್ ನನಗಂತ್ರು. ನೀವೇ ನೋಡ್ಕೊಂಬಿಡ್ರಿ ವಿಡಿಯೋದೊಳಗ. ಇದ್ರೊಳಗೆ ಏನೈತಿ ಕಲರ್, ಲೈವ್ ಇದ್ರೊಳಗೆ ಅದೇ ತರನೇ ಕಾಣ್ಸಕತ್ತದ ಅಂತಾನೆ ಹೇಳ್ಬೋದು. 5 ವರ್ಷದಿಂದ ಸೀರೆ ವ್ಯಾಪಾರ ಮಾಡ್ತಾ ಇದ್ದೀನಿ ಸವಿತಾ ಸಿಸ್ಟರ್, ಈಗ ಬಿಟ್ಟಿದ್ದೇನೆ. ಓ ಹೌದಾ ಸಿಸ್ಟರ್? ಹೌದ್ರಿ. ನೋಡ್ರಿ, ನೀವೆಲ್ಲ ಸೀರೆ ವ್ಯಾಪಾರ ಮಾಡಿರ್ತೀರಿ, ಸೀರೆ ಬಗ್ಗೆ ಕ್ವಾಲಿಟಿ ಬಗ್ಗೆ ನಿಮ್ಗೆ ಗೊತ್ತೇ ಇರ್ತೈತಿ, ನಾನು ಹೇಳೋದೇ ಬೇಡ. ಈ ಥರ ಕ್ವಾಲಿಟಿ ಸೀರೆ ಬೇರೆ ಕಡೆ ಫುಲ್ ಅಂದ್ರೆ ಫುಲ್ ಹೆವಿ ರೇಟಿಗೆ ಕೊಡಕತ್ತಾರ. Super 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 super. Thank you ರೀ, thank you, thank you so much. ನೋಡ್ರಿ, ಈ ಥರ ಕ್ವಾಲಿಟಿ ಐತಿ. ಡಿಸೈನ್ ನೋಡ್ರಿ ನೀವು, ಬಾರ್ಡರ್ ಎಷ್ಟು ಹೈಲೈಟ್ ಆಗಿ. ಮೇನ್ ಅಂತಂದ್ರೆ ಇದ್ರೊಳಗ ಈ ಬಾರ್ಡರ್ ಇಂದಾನೆ ಈ ಸೀರೆಗೆ ಹೆಚ್ಚಿನ ಹೈಲೈಟ್ ಕೊಡ್ತದ ಅಂತಾನೆ ಹೇಳ್ಬೋದು ನೋಡ್ರಿ. ಇದೊಂದು ಕಲರ್ ಐತಿ.
ಎಲ್ಲ ಕಲರ್ಸು ಕೂಡ ನಾನು ಆರಿಸಿ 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 ತಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ತುಂಬ ಈ ಥರದ್ದು ಸೀರೆಗಳು ಕಲರ್ ಕಾಂಬಿನೇಷನ್ ಇಷ್ಟಪಡ್ತಾರ. ಇದು ಒಂದು ಕಲರ್ ನೋಡ್ರಿ ಫ್ರೆಂಡ್ಸ್, ಸೂಪರ್ ಅಂದ್ರೆ ಸೂಪರ್ ಐತೆ ಅಂತಲೇ ಹೇಳ್ಬೋದು. ನೀವು ನೋಡ್ರಿ, ನೋಡ್ರಿ, ಸೂಪರ್ ಮಸ್ತ್. ಹೆಂಗ್ ಒಂದ್ ಸೌನ ಮಿಂಚಕತೈತ್ರಿ ಸೀರೆ ಅಂದ್ರೆ ಹೇಳ್ಬೋದು. ಸೂಪರ್ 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 ಅಂತ ಹೇಳ್ತಿರ್ತಾರ. 1400 ರೂಪಾಯಿ ಇದು, ಫ್ರೀ ಶಿಪ್ಪಿಂಗ್ ಆಗ್ತದ ನೋಡ್ರಿ ಈ ಸೀರೆ. ಇದ್ರೊಳಗೆ ಇದೊಂದು ಕಲರ್ ಐತಿ. ಅದಾದ್ಮ್ಯಾಗಂತೂ ಬಾಟಲ್ ಗ್ರೀನ್, ಬಾಟಲ್ ಗ್ರೀನ್ ಅಂತೂ ಸಖತ್ತಾಗಿರ್ತೈತಿ ನೋಡ್ರಿ. ಬಾಟಲ್ ಗ್ರೀನ್ ಕಲರ್ ನೋಡಕ್ಕೂ ಅಷ್ಟೇ ಲುಕ್ ಐತಿ. ಯಾರಾದ್ರೂ ಮಸ್ತ್ ವೇರ್ ಮಾಡೋರು ಇದ್ರ, ಒಳ್ಳೆ ನೀಟಾಗಿ ರೆಡಿ ಆಗೋರು ಇದ್ರಪ್ಪ ಅಂತಂದ್ರ ಸೂಪರ್ ಆಗಿರುವಂತ ಕ್ವಾಲಿಟಿ. ಕಲರ್ ಕಾಂಬಿನೇಷನ್ ನೋಡ್ರಿ ಯಾವ ತರ ಐತಿ ಏನಂತೇಳಿ. ಈ ಬಾರ್ಡರ್ ಏನೈತಿ ನೋಡ್ರಿ, ಈ ಬಾರ್ಡರ್ಗೆ ಹೈಲೈಟ್ ಲುಕ್ ಕೊಡ್ತದ ಅಂತಾನೆ ಹೇಳ್ಬೋದು. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತಾ ಫಟಾಫಟ್ ಅಂತೇಳಿ ಸ್ಕ್ರೀನ್ ಶಾಟ್ ತೆಗಿರಿ ಸೀರೆ ಫೋಟೋನ. ಹಾಗೆ ನಾನು ಕೊಟ್ಟಿರುವಂತ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ರಿ. ಸಖತ್ತಾಗೈತೆ ನೋಡ್ರಿ ಫ್ರೆಂಡ್ಸ್ ಸೀರೆ. ಈ ಬಾಟಲ್ ಗ್ರೀನ್ಗೆ ಈ ತರ ಗೋಲ್ಡನ್ ಕಲರ್ ನಡ್ಬರ್ಕ್ ಈ ತರ ಲೈನಿಂಗ್, ದೊಡ್ಡ ಬಾರ್ಡರ್ ಐತೆ ನೋಡ್ರಿ ಫ್ರೆಂಡ್ಸ್. ಇಷ್ಟು ದೊಡ್ಡ ಬಾರ್ಡರ್ ಐತೆ, ನೀವು ನೋಡಿದ್ರೆ ಕಾಣಿಸ್ತಿರ್ಬೋದು. ಇಷ್ಟು ದೊಡ್ಡ ಬಾರ್ಡರ್, ಇದಕ್ಕೆ ಏನಂತಾರಲ್ರಿ, ಇಷ್ಟು ದೊಡ್ಡ ಬಾರ್ಡರ್ ಐತೆ ನೋಡ್ರಿ. ಮೇಲ್ಗಡೆ ಕೆಳಗಡೆ ಸೇಮ್ ನೀವು ನೋಡ್ತಿರ್ಬೋದು. ಈ ಸೈಡ ಮತ್ತೆ ಈ ಸೈಡ, ಎರಡು ಸೈಡ ನೋಡ್ರಿ. ಈ ಸೈಡ ಮತ್ತೆ ಈ ಸೈಡ, ಎರಡು ಸೈಡನ್ನು ಕೂಡ. ಇದು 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 ಸೇಮ್ ಇಲ್ರಿ. ಇದು ಬಾಟಲ್ ಗ್ರೀನ್ ಐತಿ, ಇದು ಇನ್ನೊಂದು ಪಾರ್ವಿ ಕಲರ್ ಏನಂತಾರ ನೋಡ್ರಿ ಕನ್ನಡದಾಗ, ಆ ಥರ ಕಲರ್ದಾಗ ಬರ್ತೈತಿ ಇದು ನೋಡ್ರಿ. ಸಖತ್ತಾಗಿರುವಂಥ ಸೀರೆಗಳು ಅಂತಾನೆ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ನಾನಿಲ್ಲಿ ಗ್ಯಾಲರಿ ಒಳಗೆ ಕುಂತೀನಿ. ಆಲ್ರೆಡಿ ಸಂಜೆ ಆಗೈತಿ, ಟೈಮ್ ಎಷ್ಟಾಗೈತಿ ಅಂತ ನಿಮಗೆ ಗೊತ್ತಿರ್ಬೋದು. So super super super, thank you, thank you, thank you. Like ಕೊಡ್ರಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ. ಆಮೇಲೆ ಈ ಥರದ್ದು ಕಲರ್ ನೋಡ್ರಿ. ಬೇರೆ ಕಡೆ ತೊಗೊಳೋದೆ ನಮ್ಮ ಕಡೆಗೆ ತಗೊಂಡ್ರೆ ನಮಗೂ ಒಂದು ಹೆಲ್ಪ್ ಆಗ್ತದೆ ನೋಡ್ರಿ. ನಾವು ಹೆಣ್ಮಕ್ಳು ಬಡವ್ರ ರೀತಿಯೊಳಗೆ ಏನೋ ಒಂದು ಆಗುತ್ತೆ ಅಂತೇಳಿ ಮಾಡ್ತಾ ಇರುವಂಥದ್ದು. ಸೂಪರ್ ಅಂದ್ರೆ ಸೂಪರ್ ಸೀರೆ. ಈ ಸೀರೆ ಹೆಂಗದವಪ್ಪ ಅಂದ್ರೆ ಎಲ್ಲ ಸೀರೆ ನಾನೇ ಉಟ್ಕೊಂಬಿಡ್ಲೇನಪ್ಪ ಅನ್ನೋ ಥರ ಅಂತ ಅನಿಸ್ತೈತ್ರಿ. ಎಷ್ಟು ರಿಚ್ ಅಂದ್ರೆ ರಿಚ್ ಅದ ನೋಡ್ರಿ ಫ್ರೆಂಡ್ಸ್. ಅಕ್ಕ, ನೀವು ಯೂಟ್ಯೂಬ್ ಅಲ್ಲಿ ಸಾಯಿ ಅನ್ನಾಗ ಕಮೆಂಟ್ ಹಾಕಿದ್ರಿ. ಹೌದು ಹೌದು ಹೌದ್ರಿ, ಅವರು ನಮ್ಮ ಮುದ್ದೇಬಿಹಾಳದವ್ರ ಸೈಡ್ನವರು. ಮತ್ತು ಇನ್ನೊಬ್ರು ಅದಾರ ನೋಡ್ರಿ, ಅವ್ರ ತಮ್ಮ ಅವರು, ಇವ್ರಿ ಆರವ್, ಆರವ್ ಅವ್ರ ಪಪ್ಪ ಮಮ್ಮಿ ನೋಡ್ರಿ. ಈಗೀಗ ಬಂದಾನ ಆರವ್ ಅಂದ್ರೆ ಅವಂದೇ ಹೆಸರು ತಗೊಂಡು ಕರೆಯುವಾಗ ಆಗಕತ್ತದ. ಸೊ Crazy couples, crazy couples Deepa sister ಅವ್ರ ಬ್ರದರ್ ಅದಾರ ನೋಡ್ರಿ. ನನಗೂ ಭಾಳ ಲೈಕ್ ಆಗ್ತಾವೆ ವಿಡಿಯೋಗಳು. ನಮ್ಮ ಕಡೆ ಇಲ್ದವ್ರು ಅಂದ್ರೆ ಇನ್ನೂ ಒಂದು ಅಭಿಮಾನ ಜಾಸ್ತಿ ಇರ್ತೈತಿ. ಹಾಗಾಗಿ ನಿಮ್ಮ ಅಂತ ಗಂಡ ಸಿಕ್ಕಿಲ್ಲ ಅನ್ನ ನಮಗೆ ಸುನೀತಾ ಅಂತ ಅನ್ನಕತ್ತೀರಿ ಅಂತ ಹೇಳಿ ನಮ್ಮ ನಮ್ಮ ಅಭಿಪ್ರಾಯನ ನಾನು ಶೇರ್ ಮಾಡಿರ್ತೀವಿ ರೀ. ಸೊ ಹಾಗಾಗಿ ಆ ಟೈಮ್ದಾಗ ಏನು ಅನಿಸ್ತಿರ್ತೈತಿ ಆ ಥರದ್ದೆಲ್ಲ ನಾವು ಶೇರ್ ಮಾಡ್ಕೊಂಡಿರ್ತೀವಿ. ಒಂದು ಏನೋ ಒಂದು ಫೀಲ್ ಆಗಿರ್ತೈತಿ, ನೋಡಿರ್ತೀವಿ, ಏನೋ ಒಂದೊಂದು ಅನಿಸ್ತಿರ್ತಾವು. ಸೊ ಹಾಗಾಗಿ ನಿಮಗೂ ಏನಾದರೂ ಅಭಿಪ್ರಾಯ ಇತ್ತಂದ್ರೆ ನೀವು ಬೇರೆ ಇದ್ರೊಳಗೆಲ್ಲ ಯಾವ ಥರ ಶೇರ್ ಮಾಡಿರ್ತೀರಿ, ಕಮೆಂಟ್ ಹಾಕಿರ್ತೀರಿ, ನಾನು ಅದೇ ಥರ ಕಮೆಂಟ್ ಹಾಕಿರ್ತೀನಿ ನೋಡ್ರಿ. ಸಿಸ್ಟರ್, ತಾಳಿ ಕೆವೇನು ಮುತ್ತಿನು ಚಂದ ಅದಾವು, ತರಿಸಿ ಕೊಡ್ತೀರಾ? ಸಿಸ್ಟರ್, ತಾಳಿ ಕೇವನು, ಸಿಸ್ಟರ್, ತಲಿ ಕಿವೇನು ಮುತ್ತಿನು ಚಂದ ಅದಾವು, ತರಿಸಿ ಕೊಡ್ತೀರಾ? ಓ, ಖಂಡಿತ ತರಿಸ್ಕೊಡ್ತೀನಂತ್ರಿ, ಖಂಡಿತ ತರಿಸ್ಕೊಡ್ತೀನಂತ. ಅದನ್ನು ಆರ್ಡ್ರ್ ಕೊಡ್ಬೇಕ್ರಿ. ನಾನು ಅದನ್ನು ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ದೀನಿ, ರೆಡಿಮೇಡ್ ತೊಗೊಂಡು ಬಂದಿಲ್ಲ, ಆರ್ಡ್ರ್ ಕೊಟ್ಟಿದ್ದೀನಿ. ಬೇಕಂತಂದ್ರೆ ನೀವು ನನಗೆ ವಾಟ್ಸಪ್ ಮಾಡಿರಿ. ಕಾಂಟ್ಯಾಕ್ಟ್ ನಂಬರ್ ಐತೆ ನೋಡ್ರಿ ಫ್ರೆಂಡ್ಸ. ನನ್ನ ಕಾಂಟ್ಯಾಕ್ಟ್ ನಂಬರ್ ಯಾರಿಗೆಲ್ಲ ಬೇಕು ಲೈವ್ದಾಗೂ ಹೇಳ್ತೀನಿ. 969973, ಸಾವಕಾಶ ಹೇಳ್ತೀನಿ ನೋಡ್ರಿ. ನನ್ನ ನಂಬರ್ ಯಾರಿಗೆ ಬೇಕಾ? 9699739234. ಈ ನಂಬರ್ಗೆ ವಾಟ್ಸಪ್ ಮಾಡಿರಿ, ದಯವಿಟ್ಟು ಕಾಲ್ ಮಾಡಬೇಡ್ರಿ. ಕೆಲವೊಬ್ಬರಿಗೂ ವಾಟ್ಸಪ್ ಮಾಡಕ್ಕೆ ಬರಂಗಿಲ್ಲ, ಅವರು ಡೈರೆಕ್ಟ್ ಕಾಲ್ ಮಾಡಿ ಸೀರೆ ಬಗ್ಗೆ ವಿಚಾರಿಸ್ತಾರ. ಸೊ ಅವಾಗ ನಮ್ಗೆ ಖುಷಿನೇ ಅಂತ ಅನಿಸ್ತದ. ಆದ್ರೆ ಒಬ್ಬೊಬ್ರು ಭಾಳನೇ ತಲೆ ತಿಂತಾರ್ರಿ. ನಿನ್ನೆ ನನಗಂತೂ ಕರೆನೇ ಒಂದೊಂದು ಸರಿ ಸಿಟ್ಟೇ ಬಂದ್ಬಿಟ್ಟಿತ್ತು. ಯಾರ್ಯಾರೋ ಮಕ್ಳ ಕೈಗೆಲ್ಲ ಫೋನ್ ಹಚ್ಚಿ ಕೊಟ್ಬಿಡ್ತಾರ ಸುಮ್ಮನೆ ಟೈಮ್ ಪಾಸಿಗೆ. ಹಿಂದೆಲ್ಲ ನಗೋದು, ಆ ಮಕ್ಳಿಗೆ ಮಾತಾಡ್ಸಕ್ಕೆ ಹಚ್ಚೋದು, ಹಿಂದೆಲ್ಲ ನಗೋದು, ಕೆಲಸ ಅದು ಇರಂಗಿಲ್ಲಲ್ಲ, ಆ ಥರದ್ದು ಜನರು ಇರ್ತಾರಲ್ಲ. ಹಾಗಾಗಿ ನನಗೆ ಯಾರಾದರೂ ಫೋನ್ ಮಾಡ್ತಾರ, ಫೋನ್ ಬರ್ತಂದ್ರೆ ಎಲ್ಲರೂ ಅದೇ ಥರ ಇರ್ತಾರ ಅನ್ನೋ ಥರ ಅನಿಸ್ಬಿಡ್ತೈತಿ. ಪ್ರೇಮು ದೀಪು, ಹಾಂ ಹೌದು ಹೌದು ಹೌದ್ರಿ ಅವರೇ. ಹಲೋ ಮೇಡಮ್, ಹಲೋ ಮೇಡಮ್, ನಿಮ್ಮ ವಿಡಿಯೋಸ್ ಎಲ್ಲ ತುಂಬ ಚೆನ್ನಾಗಿರ್ತೀವಿ. Thank you, thank you so much. ಎಲ್ಲರೂ ವಿಡಿಯೋ ಒಂದೊಂದು ಲೈಕ್ ಕೊಡ್ರಿ. ಸೀರೆ ಬೇಕಿತ್ತಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿರಿ. ನೋಡ್ರಿ, ಐದು ಸೀರೆ ಅದಾವು, ಮಸ್ತಾಗಿರುವಂಥ ಕಲರ್ ಕಾಂಬಿನೇಷನ್ ಒಳಗೆ ಸೀರೆಗಳು ಇದಾವು. ಇದ್ರೊಳಗೆ ಐದು ಕಲರ್ ಅದಾವು, ಎಲ್ಲ ತೋರ್ಸಕತ್ತೀನಿ ವಿಡಿಯೋದೊಳಗೆ. ಯಾರಿಗಾದ್ರೂ ಸೀರೆ ಬೇಕಿದ್ರು ಕೂಡ ಮತ್ತೊಂದು ಸರಿ ಕೇಳ್ರಿ, ತೋರಿಸ್ತೀನಂತ. ಆರಾಮ್ ಸೀರೆ ನೀವು ಕೂಡ ನೋಡಿ ಬಾಯ್ ಮಾಡ್ಬೋದು. ಬೇರೆ ಕಡೆ ತೊಗೊಳೋದ ನಮ್ಮ ಕಡೆಗೆ ತೊಗೋರಿ, ನಮಗೂ ಅಷ್ಟೇ ಹೆಲ್ಪ್ ಆಗ್ತದೆ. ಸೀರೆ ಅಂತೂ ಸಖತ್ತಾಗದವು. ನೀವು ಒಂದು ಸರಿ ತೊಗೊಂಡ್ರು ಮತ್ತೆ ಮತ್ತೆ ಅದೇ ಥರ ಬೇಕು, ಉಟ್ಕೋಬೇಕು. ನೀವು ಉಟ್ಕೊಂಡಿದ್ರೆ ಬೇರೆದವರು ಕೂಡ ಅದನ್ನ ಕೇಳ್ತಾರ, ಎಲ್ಲಿ ತೊಗೊಂಬಂದಿರ ಅಂತೇಳಿ. ಆ ಲೆವೆಲ್ಗೆ ಸೀರೆಗಳು ಅದಾವ ಅಂತಲೇ ಹೇಳ್ಬೋದು ನೋಡ್ರಿ.
Thank you sister. Variety food ಮಾಡ್ರಿ ಅಂತೇಳಿ. ಏನು ವೆರೈಟಿ ಫುಡ್ ಮಾಡ್ತಿ? ಇರೋ ಫುಡ್ಡನ್ನೇ ಮಾಡಿ ಉಣ್ಣೋದ್ರಾಗ ರಗಡ ಆಗ್ಬಿಡ್ತೈತಿ. ಏನು ವೆರೈಟಿ ಫುಡ್ ಮಾಡ್ತೀರಿ? ದಿನ ವೆರೈಟಿ ಮಾಡೋಕೆ ಆಗಲ್ರಿ. ಅದು ವೆರೈಟಿ ಸ್ಪೆಷಲ್ ಅಂತಂದ್ರೆ ಯಾವಾಗಾರು ಒಂದು ಸರಿ ಮಾಡಿದ್ರೆ ಅಷ್ಟೇ ಚಂದ. ದಿನ ಮಾಡಿದ್ರೆ ಎಲ್ಲಾಗುತ್ತೆ ಹೇಳ್ರಿ. ನಮ್ದು ಆರಾಮ್ ಸಿರಿ ರೊಟ್ಟಿ, ಚಪಾತಿ, ಪಲ್ಯ, ಅನ್ನ, ಸಾರು, ಇದು ನಮಗೆ ಬೆಟರ್ ನೋಡ್ರಿ. ನಿಮ್ಮ ಸ್ಕೂಟಿ ಎಲ್ಲಿ ಅಕ್ಕ? ನಮ್ಮ ಸ್ಕೂಟಿ ಇಲ್ರಿ, ಅದು ಭಾಳ ದಿನ ಏನಂತಾರೆ ಅದಕ್ಕೆ, ಅದು ಡೇಟ್ ಮುಗ್ದೈತಂತ, ಹಂಗಾಗಿ ಅದು ಯೂಸ್ ಮಾಡಕ್ಕೆ ಬರಲಿಲ್ಲ. ಅದೇನೋ ಸ್ಕ್ರ್ಯಾಪ್ ಏನೋ ಅಂತಾರಲ್ರಿ, ಹಂಗೆ ಕೊಟ್ಟಿವಿ. ನಮಸ್ಕಾರ ರೀ, ನಾವು ಬಾಗಲಕೋಟೆಯಿಂದ. ಓ ನಮಸ್ಕಾರ ರೀ, ನಮಸ್ಕಾರ. ಗುಡ್ ಈವ್ನಿಂಗ್ ರೀ ಪ್ರತಿಯೊಬ್ರಿಗೂ ಗುಡ್ ಈವ್ನಿಂಗ್. ಲೈಕ್ ಕೊಡ್ರಿ, ಸ್ಕ್ರೀನ್ ಮ್ಯಾಗ ಎರಡು ಈ ಥರ ಟಚ್, ಎರಡು ಸರಿ ಟಚ್ ಮಾಡ್ರಿ ಲೈಕ್ ಆಗ್ತದ. ನೀವು ಮಾಡೋದು ರೆಸಿಪಿ ಇಷ್ಟ. Thank you, thank you so much. Gauri ಹಬ್ಬದ ಶುಭಾಶಯಗಳು ಮೇಡಮ್. ನಿಮ್ಗೂ ಕೂಡ ಅಷ್ಟೇ ರೀ, ನಿಮಗೂ ಕೂಡ ಅಷ್ಟೇ. ಯಾರಿಗೆಲ್ಲ ಹಬ್ಬಕ್ಕೆ ಸೀರೆಗಳು ಬೇಕು, ಅಕ್ಕ ತಂಗಿಯರಿಗೆ ಸೀರೆಗಳು ಗಿಫ್ಟ್ ಮಾಡೋದಿತ್ತು, ಖಂಡಿತವಾಗ್ಲೂ ಕೂಡ ನಿಮಗೆ ಕಾಂಟ್ಯಾಕ್ಟ್ ಮಾಡಿರಿ. ಕಡಿಮೆ ರೇಟ್ನಾಗ ಒಳ್ಳೆ ಸೀರೆ ಸಿಗಕತ್ತಾವು. ಸ್ಟಾರ್ಟಿಂಗ್ ಮಾಡತ್ತೀನಿ ನಾನು ಈ ವ್ಯಾಪಾರನ, ಮನ್ಯಾಗ ಕುಂತ ಏನೋ ಒಂದು ಆಗತ್ತ ಅಂತೇಳಿ ಹೆಣ್ಮಕ್ಳ ರೀತಿಯೊಳಗೆ. ಹೆಣ್ಮಕ್ಳಿಗೆ ಬೇರೆ ಕಡೆ ಎಲ್ಲ ತೊಗೊಂತಿರ್ತೀರಿ, ನಮ್ಮ ಕಡೆ ತಗೋರಿ, ನಮಗೂ ಹೆಲ್ಪ್ ಆಗುತ್ತಾ, ನಿಮಗೂ ಕಮ್ಮಿ ರೇಟ್ನಾಗ ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಗ್ತಾವೆ. ಹೊಸದಾಗಿ ಯಾರೆಲ್ಲ ಬಂದು ಜಾಯ್ನ್ ಆಗತ್ರಿ ಎಲ್ಲರೂ ಕೂಡ ಕಾಮೆಂಟ್ ಹಾಕ್ರಿ ಖಂಡಿತವಾಗ್ಲೂ. ಅಮೌಂಟ್ ಎಷ್ಟು? ಅಮೌಂಟ್ ರೀ, ಅಮೌಂಟ್ 1400 ರೂಪಾಯಿ, ಫ್ರೀ ಶಿಪ್ಪಿಂಗ್ ನೋಡ್ರಿ. Thank you, thank you Nagaveni sister, singer ಅವರೇ, thank you. Super super ಅಂತೇಳಿ ಲೈವ್ ಹಾಗೆ ಇದನ್ನ ಆಗ್ತಾ ಇದ್ದಾರೆ. Thank you, thank you so much. ಹಾಗೆ ಬಡ ಬಡ ಎಲ್ಲರೂ ಕೂಡ ಸೀರೆ ಬೇಕೈತಂತಂದ್ರೆ ನಿಮ್ಮ ಮಕ್ಕಳಿಗೆ ಕನ್ನಡ ಮಾತಾಡೋದು ಕಲಿಸ್ರಿ. Happy Gauri Ganesh. Thank you, thank you Savita sister. Song ನೋಡಿ ನಮ್ಮ ವಿಡಿಯೋ ಅಂತೇಳಿ ನೋಡಮ್ಮಂತ್ರಿ, ನೋಡಮ್ಮಂತ್ರಿ ಖಂಡಿತವಾಗ್ಲೂ ಕೂಡ. ಹಾಯ್, ರೆಸಿಪಿ ಸಲುವಾಗಿ ವಿಡಿಯೋ ನೋಡ್ತೀನಕ್ಕ. ಹೌದ್ರಿ, ಓಕೆ ಓಕೆ ಓಕೆ, ಮಾಡ್ತೀವಂತ್ರಿ. ಹಿಂಗೆ ಮಕ್ಕಳದ್ದು ಎಲ್ಲದ್ರೊಳಗೆ ಯಾವುದಾದ್ರೂ ಒಂದು ದಿನ ಪಲ್ಯ ಚಪಾತಿ ಬೇಕೇ ಬೇಕ್ರಿ ಬುತ್ತಿಗೆ, ಹಂಗಾಗಿ ಅದ ಮಾಡ್ತೀನಿ ಜಾಸ್ತಿ.
ನೀವು ಮಾಡೋದು ರೆಸಿಪಿ ಇಷ್ಟ, thank you. So ಯಾರೆಲ್ಲ ಬಂದು ಹೊಸ್ದಾಗಿ ಜಾಯ್ನ್ ಆಗಿರಿ, ಎಲ್ಲರೂ ಕೂಡ ಕಮೆಂಟ್ ಮಾಡಿರಿ, ಲೈಕ್ ಹಾಕ್ರಿ. 1400 ರೂಪಾಯಿಗೆ ಸೀರೆ ನೋಡ್ರಿ, ಸೂಪರ್ ಆಗಿದಾವೆ. ಕ್ವಾಲಿಟಿದೊಳಗಂತೂ ಕೂಡ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳೋ ಅವಶ್ಯಕತೆನೇ ಇಲ್ಲ. ಒಂದು ಸರಿ ತೊಗೊಂಡು ನೋಡ್ರಿ, ನೀವು ಮತ್ತೆ ಮತ್ತೆ ತೊಗೋಬೇಕಂತ ಅನಿಸ್ತದೆ ನಿಮ್ಗೆ. ಆ ಲೆವೆಲಿಗೆ ಸೀರೆಗಳು ಅದಾವ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಬರತ್ರಿ, ಖಂಡಿತವಾಗ್ಲೂ ಕೂಡ ಕಮೆಂಟ್ ಹಾಕ್ರಿ. ಸೂಪರ್ ಆಗಿರುವಂಥ ಸೀರೆಗಳು ಅದ ನೋಡ್ರಿ ಇದು. ಯಾರಿಗೆ ಬೇಕಾ ಕಮೆಂಟ್ ಹಾಕ್ರಿ, ಮೆಸೇಜ್ ಮಾಡ್ರಿ. ನಂಬರ್ ಕೊಟ್ಟೀನಿ, ಕಾಂಟ್ಯಾಕ್ಟ್ ನಂಬರ, ಮೆಸೇಜ್ ಮಾಡ್ರಿ. ಆರಾಮ್ ಸಿಟಿ ಗ್ಯಾಲರಿ ಒಳಗೆ ಕೂತ್ಕೊಂಡು ಲೈವ್ ಮಾಡತ್ತೀನಿ ನೋಡ್ರಿ ನಾನಂತ್ರು. ಸೀರೆ ಅಂತೂ ಎಷ್ಟು ಸಖತ್ತಾಗಿದಾವ ಗೊತ್ತಾರ ಫ್ರೆಂಡ್ಸ, ಅಷ್ಟು ಸಖತ್ತಾಗಿದೆ ನೋಡ್ರಿ. ಲೈವ್ಗೆ ಒಂದೊಂದು ಲೈಕ್ ಕೊಡ್ರಿ. ನೀವು ಲೈಕ್ ಮಾಡಿದಷ್ಟು ನಮಗೂ ಕೂಡ ಖುಷಿ ಆಗ್ತದ. ಹೊಸ ಹೊಸ ಜನರಿಗೆ ಹೋಗಿ ನಮ್ಮ ಲೈವ್ನು ಕೂಡ ತಲುಪ್ತಾವ ಅಂತ ಹೇಳ್ತೀನಿ. ಸೀರೆಗಳು ನೋಡ್ರಿ, ಸೂಪರ್ ಅಂದ್ರೆ ಸೂಪರ್ ಸೀರೆಗಳು, ಒಂದ್ರಕಿನ ಒಂದು ಚಂದ ಅದಾವ. ಸೊ ಈ ಬಾರ್ಡರ್ ನೋಡಿದ್ರೇನೆ ಇದು ಹೈಲೈಟ್ ಆಗಿ ಕಾಣಿಸ್ತದೆ ನಿಮ್ಗೆ. ಯಾರಿಗೆ ಬೇಕು ಮಸ್ತಾಗಿರುವಂಥ ಸೀರೆಗಳು ನಿಮ್ಮದಾಗಿಸ್ಕೋರಿ. ಸಖತ್ ನೋಡ್ರಿ, ಬಾರ್ಡರ್ ನಿಮ್ಗೆ ಕಾಣಿಸ್ತಿರ್ಬೋದು ಯಾವ ಥರ ಪಳ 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 ಅಂತ ಹೊಳಿತೈತಿ ಸೀರೆ. ಈ ಬಾರ್ಡರ್ ನೋಡಿದ್ರಂತ್ರು ಎಲ್ಲಿ ತಗೊಂಡಿ ಅಂತ ಕೇಳ್ತಾರೆ ನಿಮ್ಗೆ. ಸೀರೆಗಳು ಎಲ್ಲ ಕಡೆ ಮಿನ್ನ ಮಿನ್ನ ವೆರೈಟಿ ವೆರೈಟಿ ಸಿಗಕತ್ತಾವು. ಬಟ್ ಒಳ್ಳೆ ಕ್ವಾಲಿಟಿ, ರೇಟ್ ಕಡಿಮೆ, ಫಸ್ಟ್ ಕ್ವಾಲಿಟಿ, ಪ್ರೀಮಿಯಂ ಕ್ವಾಲಿಟಿದೊಳಗೆ ನನ್ನ ಕಡೆ ಸೀರೆಗಳನ್ನ ನಾನು ತರಿಸ್ಕೊಂಡಿದ್ದೀನಿ. ಸಖತ್ತಾಗಿರುವಂಥ ಸೀರೆಗಳು ನೋಡ್ರಿ. ಸೀರೆ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದ ನೋಡ್ರಿ. ಈ ಬಾಟಲ್ ಗ್ರೀನ್ಗೆ ಈ ಥರ ಗೋಲ್ಡನ್ ಕಲರ್ ಅಂತೂ ವಾಹ್ ಮಸ್ತ್ ನೋಡ್ರಿ. ಹೇಳಿ ಮಾಡಿಸಿದಂಥ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥ ಸೀರೆಗಳು.
ಯಾರಿಗುಂಟು ಯಾರಿಗಿಲ್ಲ ಅನ್ನೋ ಥರ 1400 ರೂಪಾಯಿ ನೋಡ್ರಿ. ಇವು ಎಲ್ಲ ಹೊರಗಡೆ 1700, 1600, 1500 ಮ್ಯಾಗನೇ ಅದಾವು ನೋಡ್ರಿ. ನಾವು ಸ್ಟಾರ್ಟಿಂಗ ಕಡಿಮೆ ಪ್ರೈಸ್ ಕೊಟ್ಟರು ಕೆಲವರು ಇದು ಮಾಡ್ತಾರ. ಬಟ್ ಹೊರಗಡೆ ಈಗ ಆಲ್ರೆಡಿ ಕ್ಲಿಕ್ ಆಗಿರೋರ ಹತ್ರ ಎಷ್ಟೇ ರೇಟ್ ಇದ್ರೂ ಕೂಡ ತೊಗೊಳಕ ಅಪೇಕ್ಷೆ ಪಡ್ತಾರ. ಬಟ್ ಸೀರೆಗಳು ಇಲ್ಲ ಅಂತಂದ್ರೂ ಕೂಡ ವೇಟ್ ಮಾಡಿ ಸೀರೆಗಳು ತೊಗೊತೀರಿ. ನಮ್ಮ ಹತ್ರನೂ ಕೂಡ ಸೀರೆಗಳು ತಗೋರಪ್ಪ. ನಾವು ಚೆನ್ನಾಗಿರುವಂಥ ಕ್ವಾಲಿಟಿನೇ ಕೊಡ್ತೀವಿ, ಯಾವುದೇ ಮೋಸ ಇರಂಗಿಲ್ಲ, ಏನು ಇರಂಗಿಲ್ಲ. ನಾನು ಬಂದು ಇವಾಗ 5 ವರ್ಷ ಆಯಿತು ಯೂಟ್ಯೂಬ್ದೊಳಗೆ. ಸೊ ನೋಡ್ರಿ ಸೀರೆ ಯಾವ ಥರ ಕಾಣಿಸ್ತದ ಅಂತೇಳಿ. ಸಖತ್ತಾಗಿರುವಂಥ ಸೀರೆ ನೋಡ್ರಿ. ಯಾರೆಲ್ಲ ಲೈವಿಗೆ ಬಂದಿರಿ ಕಮೆಂಟ್ ಹಾಕ್ರಿ. ನೋಡ್ರಿ, ಇಷ್ಟು ಸೀರೆ ಯಾರು ಕೊಡ್ತಾರೆ ಹೇಳ್ರಿ ಈ ಥರದ್ದು ಕಮ್ಮಿ ರೇಟ್ನೊಳಗೆ. ಯಾರಾದರೂ ಇಲ್ಲೇ ಸೊಲ್ಲಾಪುರದನವ್ರು ಇದ್ರಪ್ಪ ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಮನೆಗೆ ಬಂದು ಕೂಡ ನೀವು ಸೀರೆನ ತೊಗೊಂಡು ಹೋಗ್ಬೋದು. ಸೂಪರ್ ಅಂದ್ರೆ ಸೂಪರ್ ಆಗಿರುವಂಥ ಸೀರೆ ನೋಡ್ರಿ. ಎಷ್ಟು ಪಳ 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 ಅಂತ ಹೊಳಿತೈತಿ ನೋಡ್ರಿ, ಸಖತ್ತಾಗೈತಿ. ಇನ್ನು ನೀವು ಬಿಸಿಲಿಗೆ ಹೊರಗಡೆ ಎಲ್ಲ ವೇರ್ ಮಾಡಿ ಮಸ್ತಾಗಿರುವಂಥ ಸೀರೆನ ಉಟ್ಕೊಂಡು ಹೋದ್ರಪ್ಪ ಅಂದ್ರೆ ಸಖತ್ತಾಗಿರ್ತಾವ ನೋಡ್ರಿ ಸೀರೆ ಅಂತೂ ಕೂಡ. ಸೂಪರ್ ಅಂದ್ರೆ ಸೂಪರ್ ಕ್ವಾಲಿಟಿ, ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅರಸಿನಿ ನೋಡ್ರಿ. ಈ ಥರ ಐತಿ ಸೀರೆ. ಸೊ ಯಾರೆಲ್ಲ ಜಾಯ್ನ್ ಆಗಿರಿ ಬಂದು ಕೂಡ ಕಮೆಂಟ್ ಹಾಕ್ರಿ, ನಮಗೂ ಖುಷಿ ಅಂತ ಅನಿಸ್ತದ. ಸ್ನೇಹ, ಇನ್ನೊಂದು ಮೊಬೈಲ್ ಕೊಡು. ಯಾವುದೇ ಆಗಲಕ್ಕ, ಒಂದು ಜಾಬೇ ಆಗಲಕ್ಕ, ಒಂದು ಎಜುಕೇಷನ್ನೇ ಆಗಲಕ್ಕ, ಒಂದು ಏನೇ ಇರಲಕ್ಕ, ಸೊ ಫಸ್ಟ್ಗೆ ಸ್ಟಾರ್ಟಿಂಗ್ ಅನ್ನೋದೊಂದು ಇದ್ದೇ ಇರ್ತೈತ್ರಿ. ಸೊ ಸ್ಟಾರ್ಟಿಂಗ್ ಅನ್ನೋದು ಇರ್ದೇನೆ ಯಾವುದು ಕೂಡ ಆಗಂಗಿಲ್ಲ, ಎಲ್ಲದಕ್ಕೂ ಒಂದು ಶುರು ಇದ್ದೇ ಇರ್ತೈತಿ. ಮೊನ್ನೆ ರಿಪೇರಿ ಮಾಡ್ಸೀನಿ ಫೋನ, ಪಟ ಪಟ ಅಂತ ಕ್ಲಿಕ್ ಆಗವಲ್ತು. ಈಗ ಇವಾಗ ಕ್ಲಿಕ್ ಆಯ್ತು ನೋಡ್ರಿ. ಸೊ ಸೀರೆ ವಿಡಿಯೋಗಳಿಗೆಲ್ಲ ನಾನು ನಂಬರ್ ಹಾಕಿ ನೋಡ್ರಿ, ಈ ಫೋನ್ದಾಗ ಇರ್ತೈತೆ ಅದು ಕಾರ್ಡ. ಸಿಕ್ಕಾಪಟ್ಟೆ ಜನರು ತಮ್ಮ ತಮ್ಮ ಅಭಿಪ್ರಾಯನ ತಿಳಿಸಿರಿ, ಹಾಯ್ ಬಾಯ್ ಮಾಡಿರಿ, ಎಲ್ಲ ರೀತಿಯಿಂದನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಿ. ಸೊ ಗೊತ್ತಾಗಲ್ಲಾಗೈತಿ, ಯಾರು ಕೂಡ ಕಮೆಂಟ್ ಆಗದೆ ಇರೋ ಕಾರಣಕ್ಕಾಗಿ ನಮ್ಗೆ.
ನಿಮ್ಮ ಅಮ್ಮನ ಆಪ್ರೇಷನ್ ಆಗಿದೆ, ಊರಿಗೆ ಹೋಗಲ್ಲ ಏನೋ ಅಕ್ಕ ನಿಮ್ಮ ಮಮ್ಮಿ ಹತ್ರ ಅಂತೇಳಿ. ಹೋಗ್ಬೇಕ್ರಿ ಮಾತಾಡಿಸೋಕೆ ನಿಮ್ಮ ಮಮ್ಮಿಗೆ ಅಕ್ಕ ಅಂತೇಳಿ. ಹೋಗ್ಬೇಕ್ರಿ, ಊರಿಗೆ ಹೋಗ್ರಿ, ನಿಮ್ಮ ಅಮ್ಮನ ಹತ್ತಿರ ಆಪರೇಷನ್ ಮಾಡ್ಕೊಂಡಿದಾರಲ್ಲ ನೋಡುವುದಕ್ಕೆ ಅಂತೇಳಿ. ಸಾರಿ ಎಷ್ಟು ರೂಪಾಯಿ ಅಂತೇಳಿ VC ಉಗರನ್ ಕೇಳ್ತಾರೆ. 1400 ರೂಪಾಯಿ ನೋಡ್ರಿ. ಯಾಕೋ ಇದ್ರೊಳಗೆ ಕಮೆಂಟ್ ಬರ್ತಾ ಇಲ್ಲ.